ಮಾಲಿಂಗ ಸರಸರ ಜಟ್ಟಿ ಕಾಲಂಗಿ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿಯಲ್ಲಿ ಮಾನ್ವಿ ತಾಲೂಕಿನ ನಟರಾಜ್ ಅವರ ಕೃಷಿ ಅನುಭವಗಳನ್ನು ಕೇಳುವಿರಿ. ನಿರ್ವಹಣೆ ವೆಂಕಟೇಶ್ ಬೇವಿನ ಬೆಂಚಿ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ನಂತರ ಪೇಟೆ ಧಾರಣೆ. ಮೊದಲಿಗೆ ಕೆಲವು ಪ್ರಕಟಣೆಗಳು.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर हो जाए।
संकट के समय प्रधानमंत्री फसल बीमा योजना किसानों के लिए वरदान है।
अब सूखा पड़े या बाढ़ आ जाए, कोई डर नहीं।
अब ओले पड़े या कीट पतंगे फसल खा जाएं, कोई फिक्र नहीं,
क्योंकि हमने लिया है प्रधानमंत्री फसल बीमा।
बुआई से फसल कटाई तक हर जोखिम का दावा, न्यूनतम प्रीमियम पर अधिकतम भुगतान का वादा।
योजना से हर साल जुड़ रहे हैं पाँच करोड़ से ज्यादा किसान। अब आपकी है बारी।
नजदीकी कृषि कार्यालय, सहकारी समिति, बैंक शाखा, अधिकृत बीमा कंपनी या जन सेवा केंद्र में स्वेच्छा से करा सकते हैं पंजीकरण।
फसल बीमा पोर्टल या फसल बीमा ऐप द्वारा भी कराया जा सकता है पंजीकरण।
प्रधानमंत्री फसल बीमा योजना, आपकी फसलों का संपूर्ण सुरक्षा कवच। कृषि एवं किसान कल्याण मंत्रालय, भारत सरकार।
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನ್ವಿ ತಾಲೂಕಿನ ಮಾಡಿಗಿರಿ ಗ್ರಾಮದ ಪ್ರಗತಿಪರ ರೈತರು, ಕೃಷಿ ಚಿಂತಕರು, ಹಾಗೇನೆ ಈ ಭಾಗದ ಜನಪ್ರತಿನಿಧಿಗಳು, ನಾಯಕರು ಶ್ರೀಯುತ ನಟರಾಜ್ ಮಾಡಿಗಿರಿ ಅವರು ನಮ್ಮ ಜೊತೆ ಇದ್ದಾರೆ. ಮುಖ್ಯವಾಗಿ ಮಾಡಿಗಿರಿ ಗ್ರಾಮ ಆಗಿರ್ಬೋದು, ಸುತ್ತಮುತ್ತಲಿನ ಪ್ರದೇಶಗಳಾಗಿರ್ಬೋದು, ಕೃಷಿ ಕ್ಷೇತ್ರ ಹೇಗಿದೆ, ಜೊತೆಗೆ ತಮ್ಮ ಒಂದು ಕೃಷಿ ವಿಚಾರದಲ್ಲಿ ಏನು ಅಭಿವೃದ್ಧಿಗಳಾಗಬೇಕಾಗಿದೆ, ಜೊತೆಗೆ ವಿಶ್ವವಿದ್ಯಾಲಯದ ಜೊತೆ ನಂಟು ಈ ಗ್ರಾಮದಲ್ಲಿ ಒಂದು ವಿಶೇಷ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರವನ್ನು ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಈ ವರ್ಷ ಆಯೋಜನೆ ಮಾಡಿದ್ದಾರೆ. ಹಲವಾರು ಕೃಷಿ ವಿಚಾರಗಳನ್ನು ವೈಜ್ಞಾನಿಕವಾಗಿ ಚಿಂತನೆಯನ್ನು ಮಾಡುವಂಥವರು, ಅವರಿಂದ ವಿಚಾರವನ್ನು ತಿಳ್ಕೊಳ್ಳೋಣ ನಟರಾಜ್ ಮಾಡಗಿರಿಯವರಿಂದ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಹಾಗೆಯೇ ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ ಸರ್, ಮಾಡಗಿರಿ ಗ್ರಾಮ ನೀರಾವರಿ ಇದೆ, ರೈತ ಬಾಂಧವರು ಕೃಷಿಯನ್ನ ಹೇಗೆ ಮಾಡ್ತಿದ್ದಾರೆ, ತಮ್ಮ ವಿಚಾರದಲ್ಲಿ ಕೃಷಿ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗಬೇಕು, ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಇಲ್ಲಿ ಭಾಳ ವರ್ಷದಿಂದ ನಮ್ಮ ಭಾರತ ದೇಶ ಯಾವಾಗಲೂ ಕೃಷಿ ಪ್ರಧಾನವಾದ ದೇಶ. ಇಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಇದೆ. ಯಾಕಂದರೆ ಅಕಾಲಿಕ ಮಳೆ ಆಗಲಿ, ಬೆಳೆ ಧಾರಣೆ ಬಗ್ಗೆ ಆಗಲಿ, ಎಲ್ಲ ಇನ್ನಿತರ ನಾವು ಬೇರೆ ದೇಶಗಳಲ್ಲಿ ಇಸ್ರೇಲ್ ಆಗಲಿ ಇನ್ನಿತರ ಕೆಲವೊಂದು ದೇಶಗಳಲ್ಲಿ ಮಾಡಿರ್ತಕ್ಕಂಥ ಆಧುನಿಕ ಕೃಷಿನ ನಾವು ಇನ್ನೂ ಅಳವಡಿಸ್ಕೊಂಡಿಲ್ಲ. ಭಾಳಷ್ಟು ಸುಧಾರಣೆ ಆಗಬೇಕು. ಅದಕ್ಕೆ ನಮ್ಮ ಮಾಡಗಿರಿನ ನಮ್ಮ ಈ ಕೃಷಿ ಅಧಿಕಾರಿಗಳು ಸೆಲೆಕ್ಟ್ ಮಾಡಿ ಇಲ್ಲಿ ಕೆಲವೊಂದು ಪದ್ಧತಿಗಳು ಮತ್ತು ನಮ್ಮ ಈ ಕೃಷಿ ಬಗ್ಗೆ ನಾಲೆಜ್ ಮಾಡೋದ್ರ ಸಲುವಾಗಿ ಊರಿಗೆ ಕೃಷಿ ವಿದ್ಯಾರ್ಥಿಗಳು ಬರ್ತಾರಂತ ಕೇಳಿದಾಗ ಸಂತೋಷವಾಯಿತು. ಅದಕ್ಕೆ ಇಲ್ಲಿ ಸೂಕ್ತ ಪರಿಹಾರ ಸೂಚಿಸಲು ಕೆಲವೊಂದು ಸರಳವಾಗಿ ಏನೇನು ಕೆಲಸಗಳು ಮಾಡಬೇಕೆಂಬುದ್ರ ಬಗ್ಗೆ, ಆಮೇಲೆ ವಿಜ್ಞಾನ ಆಧಾರಿತ ತಂತ್ರಜ್ಞಾನ ಸೇರಿಕೊಂಡ್ರೆ ನಮ್ಮ ಕೃಷಿ ಇನ್ನಷ್ಟು ಬಲವಾಗ್ತದೆ, ಫಲಪ್ರದವಾಗುತ್ತದೆ. ನಮ್ಮ ಗ್ರಾಮಗಳಿಗೆ ಬೆಳೆಗಳನ್ನು ಸರಿಯಾದ ವಿಧಾನದಲ್ಲಿ ಬೆಳೆಯುವುದು, ನೀರಿನ ಸಂರಕ್ಷಣೆ, ಮಣ್ಣಿನ ಪರೀಕ್ಷೆಯ ಮಹತ್ವ, ರಾಸಾಯನಿಕ ಮತ್ತು ಜೈವಿಕ ಗೊಬ್ಬರಗಳನ್ನು ಸಮತೋಲನವಾಗಿ ಬಳಸುವುದು, ರೋಗ ಕೀಟ ನಿರ್ವಹಣೆ ಮತ್ತು ಹೊಸ ಕೃಷಿ ತಂತ್ರಗಳ ಬಗ್ಗೆ ತುಂಬ ಸರಳವಾಗಿ ಮತ್ತು ಪರಿಣಾಮ ರೀತಿಯಲ್ಲಿ ಆಗಿ ಹುಡುಗರು ಕೆಲವೊಂದು ಹೊಲಗಳಿಗೆ ಭೇಟಿ ಕೊಟ್ಟು ಅವರಿಗೆ ಈ ನಮ್ಮ ಹತ್ತಿ ಬೆಳೆಯಾಗಲಿ ಅಥವಾ ತೊಗರಿ ಇರಲಿ, ಮೆಣಸಿನಕಾಯಿ ಇರಲಿ ಮತ್ತು ಭತ್ತ ಇರಲಿ, ಅದಕ್ಕೆ ಅವರು ಪ್ರತಿಯೊಂದು ಹೊಲಕ್ಕೆ ಭೇಟಿ ಕೊಟ್ಟು ನಮ್ಮ ರೈತರಿಗೆ ಭಾಳಷ್ಟು ವಿವರಿಸಿ ಹೇಳಿದ್ದಾರೆ. ಆಮೇಲೆ ಡೆಮಾನ್ಸ್ಟ್ರೇಷನ್ ಕೂಡ ಮಾಡಿದ್ದಾರೆ. ಇದಕ್ಕೆಲ್ಲ ತುಂಬ ಸಹಕಾರ ಆಗಿದೆ.
ನಟರಾಜ್ ಸರ್ ಅವರು, ಈಗ ಪ್ರಾಚೀನ ಕೃಷಿ, ನಮ್ಮ ಪೂರ್ವಜರು ಮಾಡುವಂಥ ಕೃಷಿ ಅಥವಾ ತಮ್ಮ ಪ್ರಾರಂಭಿಕ ಕಾಲದಿಂದ ಅಂತಂದ್ರೆ ನಮ್ಮ ಹಿರಿಯರು ಏನು ಕೃಷಿ ಮಾಡ್ತಿದ್ರು, ಇತ್ತೀಚೆಗೆ ಸಾಕಷ್ಟು ಕೃಷಿಗಳು ಬದಲಾವಣೆ ಆಗಿದ್ದಾವೆ. ಬದಲಾವಣೆಗಳು ಬೇಕಾ ಅಂತೀರಾ ಹೇಗೆ?
ಎಸ್, ಬೇಕು, ಕಂಪಲ್ಸರಿ ಬೇಕು. ಏಕೆಂದರೆ ಆಗಿನ ಕಾಲದಲ್ಲಿ ನಾವು ಭಾಳಷ್ಟು ದನ ಕರುಗಳನ್ನ ಸಾಕ್ತಾ ಇದ್ವಿ. ಅದರಿಂದ ಆ ಗೊಬ್ಬರ ತಗೊಂಡು ನಾವು ಉಪಯೋಗ ಮಾಡ್ತೀವಿ. ಈಗ ಭಾಳಷ್ಟು ಈ ಲೇಬರ್ಸ್ ಪ್ರಾಬ್ಲಮ್ ಆಗಿದೆ. ಮ್ಯಾನ್ ವರ್ಕ್ ನಮ್ಮ ಹಳ್ಳಿಯಲ್ಲಿ ಸಂಪೂರ್ಣವಾಗಿ ನಿಷ್ಕ್ರಿಯವಾಗಿದೆ. ಯಾಕಂದರೆ ಎಲ್ಲರೂ ಪದವೀಧರರಾಗಿ ಬೇರೆ ಬೇರೆ ಸಿಟಿಗಳಿಗೆ ಹೋಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಭಾಳಷ್ಟು ಮನುಷ್ಯರು ಕೆಲಸ ಮಾಡೋದು ಪ್ರಾಬ್ಲಮ್ ಇದೆ. ಆದ ಕಾರಣ ಇಲ್ಲಿ ಆಧುನಿಕ ಕೃಷಿ ಬೇಕು ಸರ್, ಕಂಪಲ್ಸರಿ ಬೇಕು. ಯಾಕಂದರೆ ಈ ಕಾಲಕ್ಕೆ ತಕ್ಕಂಗೆ ಆದಷ್ಟು ಬೇಗ ಕೆಲವೊಂದು ಹಾರ್ವೆಸ್ಟರ್ ಆಗಲಿ, ಕೆಲವೊಂದು ಯಂತ್ರಗಳಾಗಲಿ ನಮಗೆ ಬಹಳ ಬೇಕು ಸರ್. ಇದು ಬದಲಾಗಬೇಕು, ಕೃಷಿ ಬದಲಾಗಬೇಕು.
ಬದಲಾಗಬೇಕು.
ಹ್ಞೂ
ಇತ್ತೀಚೆಗೆ ಈಗ ಯಂತ್ರೋಪಕರಣಗಳು ಬಂದ ಮೇಲೆ ನಮ್ಮ ಪ್ರಾರಂಭಿಕ ಕೃಷಿ ಅಂತಂದ್ರೆ ದನಕರಗಳಾಗಿತ್ತು, ಎತ್ತುಗಳ ಸಂಖ್ಯೆಗಳು ಕಡಿಮೆ ಆಗಿದ್ದಾವೆ. ಹೇಗೆ ರೈತರ ಒಂದು ಇಚ್ಛಾಶಕ್ತಿ ಇತ್ತೀಚೆಗೆ ಕೃಷಿ ಕ್ಷೇತ್ರದಲ್ಲಿ ಕಡಿಮೆ ಆಗ್ತಿದೆ ಹೇಳಿ ಹೇಳ್ತೀರಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಏನಂತಂತಂದರೆ ಆಗಿನ ಇರ್ತಕ್ಕಂಥ ಒಂದು ತಾಳ್ಮೆ, ಆಗಿನ ಶ್ರಮ ಈಗಿನ ನಮ್ಮ ಜನರಲ್ಲಿ ಕಾಣ್ತಾ ಇಲ್ಲ. ಏಕೆಂದರೆ ಈಗಿನ ಯುವಕರು ಭಾಳಷ್ಟು ಮಾರ್ಪಾಡಾಗಬೇಕು. ಯಾಕಂತಂದರೆ ಇವರು ಆಧುನಿಕ ಜೀವನಕ್ಕೆ ಒಗ್ಗಿಕೊಂಡು ಹೋಗ್ಬಿಟ್ಟಿದ್ದಾರೆ, ಅದೆಲ್ಲ ಬಿಡಬೇಕು. ಮೊದಲು ಯಾವ ರೀತಿ ನಾವು ದನ ಕರ ಪಶು ಹೆಂಗೆ ಸಾಕ್ತಾ ಇದ್ವಿ ಅದ್ರಂಗೆ ಮಾಡ್ಬೇಕು ಸರ್. ಅದು ಅದು ಬದಲಾವಣೆ ಏನು ಬೇಕಾಗಿಲ್ಲ. ನಾವು ಅದನ್ನು ಮತ್ತೆ ಅಳವಡಿಸ್ಕೊಳ್ಳೋಣ, ಮತ್ತೆ ಹಳೆ ಜೀವನಕ್ಕೆ ನಾವು ಬರೋಣ.
ಯಾಕಂತಂದ್ರೆ ಈಗ ಹಳೆ ಬೇರು ಬಹಳ ಮುಖ್ಯ. ನಮ್ಮ ಪೂರ್ವಜಕರು ಎತ್ತು, ಆಕಳು, ನಮ್ಮ ಈ ಗೆಂಜಲು, ಬೇರೆ ಬೇರೆ ಸಾವಯವ ಪದಾರ್ಥಗಳನ್ನು ಭೂಮಿಗೆ ಸೇರ್ತಾ ಇದ್ವಿ. ಇತ್ತೀಚೆಗೆ ಈ ಸಾವಯವ ಪದಾರ್ಥಗಳನ್ನು ಮರಳಿ ಮಣ್ಣಿಗೆ ಸೇರಿಸುವಂಥದ್ದು ಆಗಬೇಕು.
ಬೇಕು ಸರ್, ಹಂಡ್ರೆಡ್ ಪರ್ಸೆಂಟ್ ತಾವು ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ನಾನು ಒಪ್ತೀನಿ. ಏಕೆಂದರೆ ನಾವು ವಿಪರೀತ ರಾಸಾಯನಿಕಗಳು ಗೊಬ್ಬರಗಳನ್ನು ಬಳಸೋದರಿಂದ ಆ ಧಾನ್ಯಗಳಿಗೆ ಸೇರಿ ನಮಗೆ ಇತ್ತೀಚೆಗೆ ನೋಡಿ ಯಾರಲ್ಲಿ ಆಗಲಿ ಆರೋಗ್ಯದ ಸಮಸ್ಯೆ ಇದೆ, ಬಿ ಪಿ, ಶುಗರು ಎಲ್ಲ, ಕ್ಯಾನ್ಸರು ಆ ಥರ ಬರ್ತಾ ಇದೆ. ನಾವು ಅವೆಲ್ಲ ಬಿಡಬೇಕು. ಸಾವಯವವಾಗಿ ಜೈವಿಕ ಗೊಬ್ಬರಗಳಾಗಲಿ ಅಥವಾ ಈ ನಮ್ಮ ಆಕಳದ್ದು ಮೂತ್ರ ಮತ್ತು ದನಗಳದ್ದು ಎಲ್ಲ ಗೊಬ್ಬರ ಎಲ್ಲ ತಗೊಂಡು ನಾವು ಆ ರೀತಿ ಆಧುನಿಕ ಈ ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಈಗ ಮಾಡಗಿರಿ ಭಾಗ ಹಾಗೇನೆ ಸುತ್ತಮುತ್ತಲಿನ ಭಾಗ ಪ್ರಮುಖವಾದಂಥ ಬೆಳೆಗಳು ರೈತ ಬಾಂಧವರು ಹತ್ತಿಯಲ್ಲಿ ಆಗಿರ್ಬೋದು, ಮೆಣಸಿನಕಾಯಿ, ತೊಗರಿಯಲ್ಲಿ ಹೇಗೆ ಇಳುವರಿಯನ್ನು ಪಡ್ಕೋತಿದ್ದಾರೆ ನಿಮ್ಮ ಭಾಗದಲ್ಲಿ?
ಇಲ್ಲ ಇಲ್ಲ, ಬೇರೆ ಕಡೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಬಹಳ ಕಮ್ಮಿ ಇದೆ. ಯಾಕಂತಂದರೆ ನಾವು ಸರಿಯಾದ ವೈಜ್ಞಾನಿಕ ಪದ್ಧತಿ ವ್ಯವಸಾಯ ಮಾಡ್ತಾ ಇಲ್ಲ ಇಲ್ಲಿ. ಆದರೂ ಈ ಮಳೆ ಹೆಚ್ಚಾಗೋದ್ರಿಂದ ಮತ್ತು ಹವಾಮಾನದಿಂದ ಭಾಳಷ್ಟು ತೊಂದರೆ ಇದೆ. ಸರಿಯಾದ ಬೆಳೆಯೂ ಸಿಗ್ತಾ ಇಲ್ಲ ನಮ್ಗೆ. ಆದರೂ ಒಂದು ಎವರೇಜ್ ಬೆಳೆ ಬರ್ತಾ ಇದೆ ನಮ್ಮಲ್ಲಿ, ಹ್ಞೂ ಬರ್ತಾ ಇದೆ. ಆದರೂ ಬೆಳೆ ಬಗ್ಗೆ ನಮಗೇನು ತೊಂದರೆ ಇಲ್ಲ ಸರ್, ಬರ್ತಾ ಇದೆ. ನೀವು ಹೇಳಿದಂಗೆ ನಾವು ಈಗ ಹಿಂದಿನ ಕಾಲದ ಕೆಲವೊಂದು ಏನೋ ಪದ್ಧತಿಗಳನ್ನ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು.
ಇತ್ತೀಚೆಗೆ ಹೇಳ್ತಾರೆ ರಾಯಚೂರಿನ ಸುತ್ತಮುತ್ತಲಾಗಿರ್ಬೋದು, ಮಾನ್ವಿ ತಾಲೂಕಿನಲ್ಲಿ ರೈತ ಬಾಂಧವರು ತಮ್ಮ ಭೂಮಿಯನ್ನು ಮಾಡುವಂಥ ಪ್ರವೃತ್ತಿ ಕಡಿಮೆಯಾಗಿದೆ, ಲೀಸಿ ಕೊಡೋದಾಗಿರ್ಬೋದು, ಆಂಧ್ರ ರೈತಗಳಿಗೆ ಪರಭಾರೆಯನ್ನು ಮಾಡುವಂಥದ್ದಾಗಿರ್ಬೋದು, ಇದು ಹೇಗೆ ಕಂಡು ಬರ್ತಾ ಇದೆಯಾ ಸಾಧ್ಯತೆ ನಿಮ್ಮ ದೃಷ್ಟಿಯಲ್ಲಿ?
ಇಲ್ಲ ಇಲ್ಲ, ಕೆಲವೊಂದು ಗ್ರಾಮದಲ್ಲಿ ಇದೆ, ಬಟ್ ನಮ್ಮ ಮಾಡಗಿರಿ ಗ್ರಾಮದಲ್ಲಂತೂ ಆ ಥರ ಏನೂ ಇಲ್ಲ. ನಮ್ಮಲ್ಲಿ ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಎಲ್ಲರೂ ಸ್ವಂತ ವ್ಯವಸಾಯ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಎಲ್ಲರೂ ತಾವೇ ಸ್ವಂತ ಬೋರ್ಗಳು ಹಾಕ್ಸ್ಕೊಂಡು ಕೆಲವೊಂದು ಅದು ಪದ್ಧತಿಗಳನ್ನ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಹತ್ತು ಇಪ್ಪತ್ತು ಪರ್ಸೆಂಟು ಇಲ್ಲಿಂದ ಬೇರೆ ಊರಿಗೆ ಹೋದವರು ಅಥವಾ ಬೇರೆ ತಲ್ಲಿ ಇದ್ದವರು ಲೀಸಿಗೆ ಕೊಟ್ಟಿದ್ದಾರೆ ಹೊರತು ಏಯ್ಟಿ ಪರ್ಸೆಂಟ್ ಜನ ವ್ಯವಸಾಯ ಮಾಡ್ತಾ ಇದ್ದಾರೆ. ಆ ಥರ ಏನು ಲೀಸಿಗೆ ಗೀಸಿಗೆ ಏನು ಎಲ್ಲರೂ ಕೊಟ್ಟೇ ಇಲ್ಲ ಸರ್.
ಹೇಗೆ ನಿಮ್ಮ ಭಾಗದಲ್ಲಿ ತಾವು ಹೇಳಿದ್ರಿ ನೀರಾವರಿ ವ್ಯವಸ್ಥೆ, ಕೆನಾಲಲ್ಲಿ ನಮ್ಮ ಟಿ ಜಿ ಬಿ ಏನಾದರೂ ಅನುಕೂಲತೆ ಇದೆಯಾ ಅಥವಾ ಒಣ ಪ್ರದೇಶ ನಿಮ್ಮ ಭಾಗದ್ದು?
ಇಲ್ಲ ಸರ್, ನಮ್ಮದು ಟೇಲ್ಯಾಂಡು ಮಾಡಗಿರಿ. ಈ ತುಂಗಭದ್ರಾ ಎಡದಂಡೆ ಕಾಲುವೆ ನಮ್ಗೆ ಬರ್ತಾ ಇದೆ. ಏನಂದರೆ ಅಲ್ಲಿ ಅಕ್ರಮ ನೀರಾವರಿ ವ್ಯವಸಾಯ ಮಾಡ್ತಾ ಇದ್ದಾರೆ ರೈತರು. ಅದರಿಂದ ನಮ್ಗೆ ಭಾಳಷ್ಟು ನೀರಿನ ಅಂಶ ಕಮ್ಮಿ ಆಗಿದೆ. ಅರ್ಧ ಬಯಲು ಭೂಮಿ ಡ್ರೈ ಇದೆ, ಅರ್ಧ ನೀರಾವರಿ ಇದೆ. ನೀರು ಮಳೆ ಬಂದರೆ ನೀರು ಸರ್ ನಮ್ಗೆ, ಇಲ್ಲ ಅಂತಂದ್ರೆ ನೀರಿಲ್ಲ. ಹ್ಞೂ ಆದಷ್ಟು ಫಿಫ್ಟಿ ಪರ್ಸೆಂಟು ಕೆನಾಲ್ ವಾಟರ್ ಇದೆ, ಫಿಫ್ಟಿ ಪರ್ಸೆಂಟ್ ಡ್ರೈ ಭೂಮಿ ಇದೆ.
ಅಂದ್ರೆ ಏಕ ಬೆಳೆ ಪದ್ಧತಿ, ತಮ್ಮದು ಎರಡು ಬೆಳೆಗೆ ನೀರು ಅನುಕೂಲ ಆಗೋದಿಲ್ಲ.
ಆಗಲ್ಲ. ಈ ನನ್ಗೆ ಒಂದು ಇಪ್ಪತ್ತು ವರ್ಷದಿಂದಂತೂ ನಮ್ಗೆ ಡ್ಯಾಮ್ ಸಿಲ್ಟಪ್ ಆಗಿದೆ, ನಮ್ಮ ತುಂಗಭದ್ರಾ ಡ್ಯಾಮು. ಆದ ಕಾರಣ ನಮ್ಗೆ ನೀರಂತೂ ಇಲ್ಲಿ ನಮ್ಮ ಸಿರವಾರದ ಕೆಳಭಾಗಕ್ಕಂತೂ ನೀರು ಬರ್ತಾ ಇಲ್ಲ. ಈ ಇಪ್ಪತ್ತು ವರ್ಷದಿಂದ ನಾವು ಒಂದೇ ಬೆಳೆ ಬೆಳೀತಾ ಇದ್ದೀವಿ. ಹತ್ತಿ ಆಗಲಿ ಭತ್ತ ಆಗಲಿ ಒಂದು ವರ್ಷ ಒಂದು ಆರು ತಿಂಗಳಿಗೆ ಬೆಳ್ಕೊಂಡು ಉಳಿದದ್ದು ಬೆಳೆ ಇಲ್ಲ ಸರ್ ನಮ್ಗೆ. ಹ್ಞೂ ಇಷ್ಟೇ ಸರ್ ನಮ್ಮದು, ಒಂದೇ ಬೆಳೆ ಇದೆ.
ಒಂದೇ ಬೆಳೆ.
ಹ್ಞೂ
ಅಂದ್ರೆ ರೈತ ಬಾಂಧವರಿಗೆ ಒಂದು ಆದಾಯ ತರುವಂತಹ ಒಂದು ಚಟುವಟಿಕೆಗಳು ಬಹಳ ಕಡಿಮೆ. ಯಾಕಂತಂದ್ರೆ ಈಗ ಪೂರಕ ಉದ್ಯಮಗಳಾಗಿರ್ಬೋದು, ಈ ಭಾಗದಲ್ಲಿ ಏನಾದರೂ ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ಹೇಗೆ ರೈತರು?
ಭಾಳ ಅನುಕೂಲ ಆಗ್ತದೆ ಸರ್, ಆಗಬೇಕು ಕೈಗಾರಿಕೆಗಳು. ಅದರಿಂದ ಏನಾಗ್ತದ, ಇಲ್ಲಿ ನಮ್ಮ ಯುವಕರಿಗೆ ಕೆಲವೊಂದು ಜನರಿಗೆ ಕೆಲಸ ಸಿಗುತ್ತೆ. ಆದಷ್ಟು ಸರ್ಕಾರ ಮನಸ್ಸು ಮಾಡಿ ಈ ಹೆಂಗ ಈ ಸಿಟಿಗಳಾಗ ಹೆಂಗ ಕೈಗಾರಿಕೆ ಮಾಡ್ತಾ ಇದ್ದಾರೆ, ಅದ್ರಂಗ ನಮ್ಮ ಸುತ್ತಮುತ್ತ ಗ್ರಾಮದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕೈಗಾರಿಕೆಗಳು ಸ್ಥಾಪನೆ ಮಾಡಿದರೆ ಒಳ್ಳೆಯದಾಗತ್ತೆ.
ಗೌಡ್ರೆ, ಈಗ ತಾವು ತಮ್ಮ ಊರಿನಲ್ಲಿ ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಸುಮಾರು ಎಪ್ಪತ್ತು ದಿನಗಳ ಕಾಲ ಗ್ರಾಮ ವಾಸ್ತವ್ಯ ಮಾಡಿದರು. ಅವರು ಮಾಹಿತಿ ನಿಮಗೆ ರೈತ ಬಾಂಧವರಿಗೆ ಏನಾದರೂ ಒಡನಾಟ ಹೆಚ್ಚಾಗಿ ಕೃಷಿ ಮಾಹಿತಿ ಅಭಿವೃದ್ಧಿ ಆಗ್ಲಿಕ್ಕೆ ಏನಾದರೂ ಸಹಾಯ ಆಯ್ತಾ?
ಆಯ್ತು ಸರ್, ಹಂಡ್ರೆಡ್ ಪರ್ಸೆಂಟ್ ಆಯಿತು. ಇದನ್ನು ನಾನು ಅಶ್ವಥ್ ಸರ್ ಅವ್ರ ಕೆಲವೊಂದು ಅಧಿಕಾರಿಗಳಿಗೆ ಅದೇ ಹೇಳಿದೆ ನಾನು. ಆ ಹುಡುಗರು ಇಲ್ಲಿ ಎಪ್ಪತ್ತು ದಿನ ಇರೋದ ನಿರಂತರವಾಗಿ ಹೊಲಗಳಿಗೆ ಭೇಟಿ ಕೊಟ್ಟು ಅವರವರ ರೈತರ ಮನೆಗಳಿಗೆ ಭೇಟಿ ಕೊಟ್ಟು ಬೆಳೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಯಾವ ರೀತಿ ರಾಸಾಯನಿಕ ಉಪಯೋಗ ಮಾಡಬೇಕು, ಗೊಬ್ಬರ ಉಪಯೋಗ ಮಾಡಬೇಕು, ಬೀಜದ ಪದ್ಧತಿಯನ್ನು ಪ್ರತಿಯೊಂದು ಮನೆಗಳಿಗೆ ಹೋಗಿ ಅವರ ಆಯಾ ರೈತರನ್ನ ಒಂದು ಗುಂಪು ಕೂಡಿಸಿ ಹೊಲಗಳಿಗೆ ಕರ್ಕೊಂಡೋಗಿ ಭಾಳಷ್ಟು ಉಪಯೋಗ ಆಗಿದೆ ಸರ್, ಆಗಿದೆ. ನಮ್ಮ ಈ ಕೃಷಿ ವಿದ್ಯಾರ್ಥಿಗಳಿಂದ ಭಾಳಷ್ಟು ಅನುಕೂಲ ಆಗಿದೆ ನಮ್ಮ ಗ್ರಾಮಕ್ಕೆ.
ನಿಮ್ಮ ಊರಿನ ವಿಶೇಷತೆ ಮಾಡಿಗೆರೆ ಬಹಳಷ್ಟು ಸುದ್ದಿಲಿರುವಂಥದ್ದು, ಬಹಳ ಶೈಕ್ಷಣಿಕವಾಗಿ ಮುಂದೆ ಬಂದಿದೆ ಅಂತ ಹೇಳ್ತಾರೆ. ಹೇಗೆ ನಿಮ್ಮ ಊರಿನಲ್ಲಿ ಶೈಕ್ಷಣಿಕ ವ್ಯವಸ್ಥೆ?
ಹಾಂ ಹೌದು ಸರ್, ಯಾಕಂದರೆ ನಮ್ಮದು ಮೊದಲಿದ್ದ ಸುತ್ತಮುತ್ತ ಒಂದು ಹತ್ತು ಇಪ್ಪತ್ತು ಹಳ್ಳಿಗಳಲ್ಲಿ ನಮ್ಮದು ಸ್ಕೂಲು ಭಾಳಷ್ಟು ಫೇಮಸ್ ಇತ್ತು. ಇಲ್ಲಿರ್ತಕ್ಕಂಥ ಶಿಕ್ಷಕರಾಗಲಿ, ಇಲ್ಲಿರ್ತಕ್ಕಂಥ ಕೆಲವೊಂದು ಶಿಕ್ಷಣದ ಬಗ್ಗೆ ಆಗಲಿ ಭಾಳಷ್ಟು ಅನುಕೂಲ ಆಗಿದೆ. ಮತ್ತು ಈ ಗ್ರಾಮಕ್ಕೆ ನಮ್ಮ ಊರಿಗೆ ಆ ಕಾಲಕ್ಕೆ ಒಂದು ನಮ್ಮ ತಂದೆಯವರೇ ಒಂದು ಎಕರೆ ದಾನ ಪ್ರೈಮರಿ ಸ್ಕೂಲಿಗೆ ಕೊಟ್ಟಿದ್ದರು. ನಮ್ಮ ಅಣ್ಣವರು ಕೂಡ ಎರಡು ಎಕರೆ ಹೈಸ್ಕೂಲಿಗೆ ದಾನವಾಗಿ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡ್ಕೊಂಡು ಇಲ್ಲಿ ಒಂದು ಐವತ್ತು ವರ್ಷದಿಂದನೇ ನಮ್ಮ ಸುತ್ತಮುತ್ತ ಹಳ್ಳಿಯಾಗ ಒಂದು ದೊಡ್ಡ ಶಿಕ್ಷಣ ಕ್ರಾಂತಿ ಆಯಿತು ನಮ್ಮಲ್ಲಿ. ಅದಕ್ಕೆ ಕಾರಣ ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು, ಇಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರು ಕಾರಣ.
ಯಾಕಂತಂದ್ರೆ ಯಾವುದೇ ಒಂದು ಸಮಾಜ ಪರಿವರ್ತನೆ ಆಗ್ಬೇಕಪ್ಪ ಅಂತಂದ್ರೆ ಮೂಲ ಬುನಾದಿ ಶಿಕ್ಷಣ. ಆ ಒಂದು ಶಿಕ್ಷಣಕ್ಕೆ ಕಾರಣೀಭೂತರು ತಾವುಗಳು. ಮುಂದಿನ ದಿನಗಳಲ್ಲಿ ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತಂದ್ರೆ ಸರ್ಕಾರದಿಂದ ಏನೆಲ್ಲ ಆಗಬೇಕು ಈ ಗ್ರಾಮಕ್ಕೆ? ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಹೇಗೆ?
ಹಾಂ, ತಮ್ಮದು ಒಳ್ಳೆಯ ಪ್ರಶ್ನೆ ಇದು. ಯಾಕಂದರೆ ಈಗ ನಮ್ಮಲ್ಲಿ ಸುತ್ತಮುತ್ತ ಹಳ್ಳಿಲಿದ್ದ ಮಾಚನೂರು ಆಯಿತು, ಹಳ್ಳಿ ಹೊಸರಾಯಿತು, ಕೆಲವೊಂದು ಬೊಮ್ಮನಾಳು ಎಲ್ಲ ಊರ್ಲಿದ್ದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಇಲ್ಲೇ ಒಂದು ಹಾಸ್ಟೆಲ್ ಆದರೆ ಭಾಳ ಅನುಕೂಲ. ಆಮೇಲೆ ನಮ್ಮದು ಭಾಳ ವರ್ಷದಿಂದ ನಮಗೆ ಒತ್ತಾಯ ಇದೆ ಸರ್ಕಾರಕ್ಕೆ, ಇಲ್ಲಿ ಒಂದು ಕಾಲೇಜ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಹೈಸ್ಕೂಲ್ ಮಟ್ಟದಲ್ಲಿ ಇದೆ ಕಾಲೇಜ್ ಆದರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ಹಾಸ್ಟೆಲ್ ಆದರೆ ಇಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ, ಇನ್ನಿತರ ಊರುಗಳಿಗೆ ಬರ್ತಕ್ಕಂಥವ್ರಿಗೆ ಭಾಳ ಅನುಕೂಲ ಆಗ್ತದೆ. ನಾವು ಸರ್ಕಾರಕ್ಕೆ ಒತ್ತಾಯ ಕೂಡ ಇದೆ.
ಹೇಗೆ ಊರಿನ ಸಾಮರಸ್ಯ, ಜನರು ಹೇಗೆ ಕೃಷಿ ನೆಮ್ಮದಿಯಿಂದ ಮಾಡ್ತಿದ್ದಾರೆ, ಹೇಗೆ ಎಲ್ಲ ಧರ್ಮದವರು ಹೇಗೆ?
ಇಲ್ಲ ಸರ್, ಇಲ್ಲಿ ನಮ್ಮಲ್ಲಿ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಅಣ್ಣ ತಮ್ಮರಾಗಿದ್ದಾರೆ. ಇಲ್ಲಿ ಯಾವತ್ತಿಗೂ ಕೋಮು ಆಗಲಿ ಅಥವಾ ಇನ್ನಿತರ ಭಾವನೆ ಆಗಲಿ ಇಲ್ಲ. ಎಲ್ಲ ನಮ್ಮ ಜಾತಿ, ಎಲ್ಲ ನಮ್ಮವರು ಎಲ್ಲರೂ ಅಣ್ಣ ತಮ್ಮರಾಗಿದ್ದಾರೆ. ಇಲ್ಲಿ ಎಲ್ಲ ಒಕ್ಕಟ್ಟುಲಿಂದ ಎಲ್ಲ ನೀವೇ ನೋಡ್ತಾ ಇದ್ದೀರಲ್ಲ, ನಮ್ಮ ಊರಿನಲ್ಲಿ ಯಾವ ರೀತಿ ಜನ ಎಲ್ಲರೂ ಎಲ್ಲರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಎಲ್ಲ ಜಾತ್ರೆ ಆಗಲಿ ಇನ್ನಿತರ ಸಮಾರಂಭ ಆಗಲಿ ಎಲ್ಲದಕ್ಕೂ ನಾವು ಒಗ್ಗೂಡಿಸ್ಕೊಂಡು ಎಲ್ಲರೂ ಒಂದೇ ಅಣ್ಣ ತಮ್ಮರಾಗಿದ್ದೀವಿ.
ನೋಡ್ರಿ, ಕೊನೆಯದಾಗಿ ತಮ್ಮ ಕೃಷಿ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಹೇಗೆ ತಮ್ಮ ಕೃಷಿ ತಾವು ಮಾಡಿಸಿದಿರಾ ಹೇಗೆ, ಅಥವಾ ಲೀಜಿ ಕೊಟ್ಟಿರಾ ಹೇಗೆ, ತಮ್ಮ ಒಂದು ಉತ್ಪನ್ನಗಳು ಯಾವ ಬೆಳೆಗಳನ್ನು ಹಾಕೊಂಡಿರಿ?
ಸರ್, ನಾನು ಸುಮಾರು ಒಂದು ನನ್ನ ಒಂದು ಐವತ್ತು ವರ್ಷ ವಯಸ್ಸಿನ ತನಕ ನಾನು ಕೃಷಿ ಮಾಡಿದೆ. ಮಾಡಿದ ಮೇಲೆ ಆಮೇಲೆ ನಾನು ಕೆಲವೊಂದು ಕಾರಣದಿಂದ ನಾನು ಬೇರೆ ನಗರಕ್ಕೆ ಹೋಗ್ಬೇಕಾಗಿ ಬಂತು. ಇಲ್ಲಿ ನಾನು ಕೆಲವೊಂದು ಹೊಲಗಳನ್ನು ನಾನು ಲೀಸಿಗೆ ಕೊಟ್ಟಿದ್ದೀನಿ. ನಾನು ಸಹ ರೈತನಾಗಿ ಇಲ್ಲಿ ಎಲ್ಲ ರೀತಿಯಲ್ಲಿದ್ದಾನು ನಾನು ಬೆಳೆಗಳನ್ನು ಬೆಳೆಸಿದ್ದೀನಿ. ಭತ್ತ ಬೆಳೆಸಿದ್ದೀನಿ, ಸೂರ್ಯಪಾನ ಅಂತೂ ಭಾಳ ಚೆನ್ನಾಗಿ ಬೆಳೆಸಿದ್ದೀವಿ. ಶೇಂಗಾ ನಮ್ಮೂರದ್ದು ನೀರ್ಮಾನ್ವಿ ಅರಿವಿ ಫೇಮಸ್ ಇತ್ತು, ಭತ್ತ ಬೆಳಿತೀವಿ. ಈಗ ಸುಮಾರು ಹೊಲಗಳನ್ನು ನಾವು ಲೀಸಿಗೆ ಕೊಟ್ಟಿದ್ದೀವಿ. ಆದ್ರೂ ನಾವು ಕೆಲವೊಂದಷ್ಟು ಹೊಲಗಳನ್ನು ನಾವು ಸಹ ಸ್ವಂತ ಮಾಡಿದ್ದೀವಿ.
ನೋಡ್ರಿ, ಈಗ ತಮ್ಮ ಕಾಲದಲ್ಲಿ ಶೇಂಗಾ ಮತ್ತು ಸೂರ್ಯಪಾನ ಈ ರಾಯಚೂರು ಜಿಲ್ಲೆಯಲ್ಲಿ ಹೆಸರು ಮಾಡಿದಂಥ ಬೆಳೆಗಳು ಯಾಕ್ರಿ ದೂರ ಆದವು ಅಂತ ಹೇಳ್ತೀರಿ?
ಸರ್, ಅದು ಸೂರ್ಯಪಾನ ಏನಾಯಿತು, ವೈರಸ್ ಬಂತು ಅದಕ್ಕೆ. ಅದು ಭಾಳ ಅನುಕೂಲಕರ ಬೆಳೆ ಇತ್ತು, ಎಲ್ಲ ಬಡವರಿಗಾಗಲಿ ಇನ್ನಿತರ ಬೇರೆ ಅನುಕೂಲ ರೈತರಿಗೆ ಭಾಳ ಅನುಕೂಲ ಇತ್ತು. ಅದು ಹವಾಮಾನ ವೈಪರೀತ್ಯದಿಂದ ವೈರಸ್ ಬಂದು ಅದು ಫ್ಲವರಿಂಗ್ ಟೈಮ್ನಲ್ಲಿ ಜೊಳ್ಳುಗಟ್ಟಿ ಹೋಗ್ತಾ ಇತ್ತು. ಉಳಿದು ಶೇಂಗದ್ದು ಏನಂತಂದರೆ ನಮ್ಮದು ಟೇಲೆಂಟ್ ಮಾಡಗಿರಿ, ಯಾಕಂದ್ರೆ ಅಲ್ಲಿದ್ದ ನೀರು ನಮ್ಗೆ ಲಾಸ್ಟಿಗೆ ಬರಲ್ಲ, ಅದು ನೀರು ಅದಕ್ಕೆ ಭಾಳ ಬೇಕು. ಆಮೇಲೆ ಲಾಸ್ಟ್ ಟೈಮು ಅದು ಶೇಂಗಾ ಹರಿಬೇಕಾದ್ರೆ ಲೇಬರ್ ಬೇಕು, ಲೇಬರ್ ಸಮಸ್ಯೆ ಇದೆ. ಈ ಕೆಲವೊಂದು ಸಮಸ್ಯೆ ಇದೆ, ಈ ಕೆಲವೊಂದು ಸಮಸ್ಯೆ ಇದೆ. ಅದು ಸಮಸ್ಯೆಲಿದ್ದ ನಾವು ಬಿಟ್ಟಿದ್ದೀವಿ ಅಷ್ಟೇ. ಬಟ್ ಈಗ ಹತ್ತಿ ಬೀಟಿ ಬಂದ ಮೇಲೆ ಹತ್ತಿದೊಂದು ಅನುಕೂಲ ಇದೆ, ಭತ್ತನೂ ಚೆನ್ನಾಗಿ ಬರ್ತಾ ಇದೆ, ಏನು ತೊಂದರೆ ಇಲ್ಲ.
ಈಗ ಬೆಲೆಗಳಲ್ಲಿ ವ್ಯತ್ಯಾಸ, ಈಗ ರೈತ ಬಾಂಧವರಿಗೆ ಬೆಂಬಲ ಬೆಲೆ ಬರ್ತಾ ಇದೆ, ಕೆಲವೊಂದು ಮಾರುಕಟ್ಟೆ ಬೆಲೆ ಬರ್ತಾ ಇದೆ. ಈಗ ಮಾಡಿದಂತಹ ವೆಚ್ಚಕ್ಕೆ ಒಂದು ಸಮರ್ಪಕವಾದಂತಹ ಒಂದು ಬೆಲೆ ನಿಗದಿ ಆಗಬೇಕು. ಕಳೆದ ವರ್ಷ ನಾವು ನೋಡಿದಾಗ ಈಗ ಹತ್ತಿಗೆ ಒಂದು ಹತ್ತು ಸಾವಿರ ಹನ್ನೊಂದು ಸಾವಿರ ತನಕ ಹತ್ತಿ ಮಾರಿತು. ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗಿನ ಒಂದು ಖರ್ಚು ಮತ್ತು ವೆಚ್ಚಗಳು ಕಡಿಮೆ ಆಗಬೇಕು, ಮಾರುಕಟ್ಟೆ ಧಾರಣೆ ಚೆನ್ನಾಗಿ ಸಿಗಬೇಕಪ್ಪ ಅಂತಂದ್ರೆ ರೈತರಿಗೆ.
ಸರ್, ಈಗಿನ ಬೆಳೆಗಳಿಗೆ ಬೆಲೆ ನೋಡಿದರೆ ಬಹಳ ಕಮ್ಮಿ ಇದೆ. ಯಾಕಂದರೆ ಲೇಬರ್ ಚಾರ್ಜ್ ಜಾಸ್ತಿ ಇದೆ, ರಾಸಾಯನಿಕ ಮತ್ತು ಪೆಸ್ಟಿಸೈಡು, ಕ್ರಿಮಿನಾಶಕಗಳು ಎಲ್ಲದಕ್ಕೆ ರೇಟು ಒಂದಕ್ಕೆ ಬಿಟ್ಟು ನಾಲ್ಕು ಪಟ್ಟು ಆಗಿದೆ. ಬಟ್ ಅದಕ್ಕೆ ತಕ್ಕಂಗೆ ಎಮ್ ಆರ್ ಪಿ ಬೆಲೆ ಇಲ್ಲ ನಮ್ಮದು. ಇಲ್ಲಿ ನಮ್ಮ ರಾಜ್ಯಕ್ಕಾಗಲಿ ಅಥವಾ ನಮ್ಮ ದೇಶಕ್ಕಾಗಲಿ ಎಲ್ಲ ರೈತರದ್ದು ಬೇಡಿಕೆ ಇದೆ. ನಮ್ಗೆ ಎಮ್ ಆರ್ ಪಿ ಬೆಲೆ ಹೆಂಗೆ ನಾವು ಬೇರೆ ಬೆಳೆಗೆ ರೇಟ್ ಕೊಡ್ತಾ ಇದ್ದೀರಾ, ಅದರಂಗೆ ನಮ್ಮ ಬೆಳೆಗೆ ವೈಜ್ಞಾನಿಕ ಬೆಲೆ ಕೊಡಿ. ನಮಗೇನು ಸರ್ಕಾರದಿಂದ ಸಾಲ ಮನ್ನಾ ಬೇಡ, ಇನ್ನಿತರ ಏನೂ ಬೇಡ, ನಮ್ಗೆ ವೈಜ್ಞಾನಿಕ ಬೆಲೆ ನಮ್ಮದು ಇಷ್ಟು ನಾವು ಖರ್ಚು ಮಾಡ್ತೀವಿ ಅಂತಂದರೆ ಅಷ್ಟಕ್ಕೆ ತಕ್ಕಂಗೆ ಬೆಲೆ ಕೊಡಿ, ನಾವು ರೈತರು ಬದುಕ್ತೀವಿ, ಅದರಿಂದ ನಮ್ಮ ರೈತರಿಗೆ ಅನುಕೂಲ ಆಗ್ತದಂತ ಕೇಳ್ತಾ ಇದ್ದೀನಿ.
ಒಳ್ಳೆಯದು ಸರ್, ಸುದೀರ್ಘವಾಗಿ ನನ್ನ ಜೊತೆ ಮಾತನಾಡಿದ್ರಿ. ಮುಖ್ಯವಾಗಿ ಕೃಷಿ ಕ್ಷೇತ್ರ ಬಹಳಷ್ಟು ಸಂಕಷ್ಟದಲ್ಲಿರುವಂತಹ ಒಂದು ಸಂದರ್ಭದಲ್ಲಿ ರೈತ ಬಾಂಧವರಿಗೆ ಒಂದು ವೈಜ್ಞಾನಿಕ ಬೆಲೆ ನಿಗದಿಯಾದಪ್ಪ ಅಂತಂದ್ರೆ ಖಂಡಿತ ರೈತರು ಒಳ್ಳೆಯ ರೀತಿಯಿಂದ ಕೃಷಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಎಪ್ಪತ್ತು ದಿನಗಳ ಕಾಲ ತಮ್ಮ ಊರಿನಲ್ಲಿ ಗ್ರಾಮ ವಾಸ್ತವ ಮಾಡಿ ರೈತ ಬಾಂಧವರ ಜೊತೆ ಒಡನಾಟ, ತಮ್ಮ ಕೃಷಿ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ಹೋಗ್ಲಿಕ್ಕೆ, ಜೊತೆಗೆ ತಮ್ಮ ರೈತರಿಂದ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಅವರು ಮಾಡಿದ್ದಾರೆ. ತಮ್ಮ ನಿಸ್ವಾರ್ಥ ಸೇವೆಗೆ ಹಾಗೇನೆ ತಮ್ಮ ಈ ರೈತರ ಜೊತೆ ಒಡನಾಟ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ತಾವು ನೀಡಿದಿರಿ. ನಿಮ್ಮ ವಿಚಾರಗಳನ್ನು ನನ್ನೊಂದಿಗೆ ಹಂಚಿಕೊಂಡಿದ್ದಕ್ಕೆ ಗೌಡ್ರೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ಸರ್, ತಮಗೂ ಧನ್ಯವಾದಗಳು. ಮತ್ತು ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ, ಕೃಷಿ ಅಧಿಕಾರಿಗಳಿಗೂ ಅವರು ನಮಗೆ ಬಹಳಷ್ಟು ವಿವರಣೆಗಳನ್ನು ಕೊಟ್ಟಿದ್ದಾರೆ. ಅವರಿಗೂ ನಾನು ಧನ್ಯವಾದ ಹೇಳಿ ತಮಗೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.